ಏನಂದೆ?
ಕಡಲೆಪುರಿ ತಿಂತಾನೆ ಅಂದೆ.
ಯಾ ಯಾರು ಯಾರು ತಿಂತಾನೆ?
ದರ್ಶು ದರ್ಶು.
ಅಮ್ಮ ಏನಂತ ಹೇಳು ಅಜ್ಜಿ.
ಅಜ್ಜಿ ಅಜ್ಜಿ ಕಡಲೆಪುರಿ ತಿಂತಾಳೆ ಅಂತ.
ಹಾಂ, ಕರೆಕ್ಟಾಗಿ ಮಾತಾಡ್ಬೇಕು. ಇವಾಗ ಹೊಡೆದ್ಬಿಡ್ತೀನಿ ನಾನು, ಇಲ್ಲಾಂದರೆ.
ಏನು ಮಾಡಿಲ್ಲ, ಏನಾಗಿಲ್ಲ.
ಕರೆಕ್ಟಾಗಿ ಹೇಳು ಸತ್ಯನ. ಅಜ್ಜಿ ಏನಂತ ಕೇಳ್ತೇಳು?
ಹ್ಮ್, ಏನಂತ ಕೇಳ್ತ?
ಅಪ್ಪನ ಕಡಲೆಪುರಿ ಕೊಡು ಅಂತಾನೆ ಅಂತು ತಿಂತದೇನೋ, ಅಪ್ಪನ ಕಡಲೆಪುರಿ ಕೊಡು ಅಂತ ಅಂತು ತಾನೆ.
ಹಾ. ಹಾ.
ನೀನೇನಂದೆ?
ಆ, ಏನ್ ತಿಂತಾನೆ ಅಂತ.
ಹಾಂ,
ಏನ್ ತಿಂತಾನೆ ಅಂದ ದರ್ಶು.
ಏನಂದೆ?
ದರ್ಶು ತಿಂತಾನೆ.
ದರ್ಶು ಕತೆ ಬೇಡ, ಅಪ್ಪನು ಕೊಡು ಅಂತ ಹೇಳಿದ್ದು ಅಜ್ಜಿ.
ಹಾ.
ಅದಕ್ಕೆ ನೀನೇನಂದೆ?
ಆ, ತಿಂತಾನೆ ಅಂದೆ.
ತಿಂತಾನೆ.
ಹಾ.
ಹಂಗ ಮರ್ಯಾದೆ ಕೊಡೋದು?
ಹಾ ಹಾ.
ಹಾಂ, ಹಂಗೆಲ್ಲ ಮಾಡಬೇಡ, ಕರೆಕ್ಟಾಗಿ ಹೇಳು.
ಹಾ ಹಾ. ಆಯ್ತು.
ಹಾಂ, ಅವನು ಇವನು ಅಂತೀಯ ನನ್ನ? ಯಾಕೆ ಹಂಗಂದೆ?
ನಿನ್ನಲ್ಲ ಅಂದಿಲ್ಲಲ್ಲ.
ಕರೆಕ್ಟ್, ಅಜ್ಜಿ ನನಗೆ ತಾನೇ ಕೊಡು ಅಂತ ಹೇಳಿದ್ದು. ಹಾಂ, ಮತ್ತೆ ನನಗೆ ತಾನೇ ಅಂದಿದ್ದದು.
ಹ್ಮ್.
ಹಾಂ, ಯಾಕೆ ತಿಂತಾನೆ ಅಂದೆ?
ಸುಮ್ಮನೆ.
ಏನು ಸುಮ್ಮನೆ? ನಿನಗೆ ಎಷ್ಟು ಸಲ ಹೇಳ್ಬೇಕು ಕರೆಕ್ಟಾಗಿ ಮಾತಾಡು ಅಂತ?
ಅದು ಜಾಸ್ತಿ ಆಯ್ತಾ?
ನಿನ್ನೆ ಏನಂತ ಹೇಳ್ಕೊಟ್ಟಿದ್ದೆ ನಾನು ನಿನಗೆ?
ರಾತ್ರಿನ
ಹಾಂ, ರಾತ್ರಿ.
ನೀಟಾಗಿ ಮಾತಾಡ್ಬೇಕು ಅಂತ.
ಹಾಂ, ಇವಾಗ ಹೆಂಗೆ ಮಾತಾಡ್ದೆ ನೀನು? ನೀಟಾಗಿ ಮಾತಾಡ್ದ?
ಹಾ.
ಹಾಂ, ಹೆಂಗೆ ಮಾತಾಡಬೇಕಾಗಿತ್ತು?
ಆಹಾ. ನೀಟಾಗಿ.
ನೀಟಾಗಿ ಅಂದರೆ ಹೆಂಗೆ ಹೇಳು?
ಅಪ್ಪ ಕ ಅಪ್ಪ ಕಡಲೆಪುರಿ ಬೇಕೇನಪ್ಪ ಅಂತ.
ಹಾಂ, ಅಂದ ನೀನು?
ಹ್ಮ್.
ಹಾಂ, ಈಗ ಏನು ಮಾಡ್ಬೇಕು ಅದಕ್ಕೆ?
ಆ, ಏನ್ ಮಾಡ್ಬೇಕು? ಕಡಲೆಪುರಿ ಕೊಡ್ಬೇಕು.
ಕಡಲೆಪುರಿ ಕೊಡಬೇಕು. ನಿನ್ನ ತಪ್ಪಿಗೆ ಏನು ಮಾಡಬೇಕು? ನೀನು ನೀನು ನೆನ್ನೆ ಏನಂತ ಹೇಳಿದ್ದೆ?
ಹೊಡಿಬೇಕು.
ಇನ್ನೊಂದ್ಸಲ ತಪ್ಪು ಮಾಡಲ್ಲ, ತಪ್ಪು ಮಾಡಿದ್ರೆ ಏನು ಮಾಡು ಅಂತ ಹೇಳಿದ್ದೆ?
ಹೊಡಿಬೇಕು ಅಂತ.
ಈಗ ಹೊಡಿಬೇಕು ತಾನೆ?
ಹಾ.
ಹ್ಞೂ, ಏನಂತ ಹೊಡಿಲಿ?
ಏನ್ರಲ್ಲೂ ಹೊಡಿಬೇಡ.
ಹಾಂ,
ಏನ್ರಲ್ಲೂ ಹೊಡಿಬೇಡ.
ಕರ್ ತುಟಿ ಕಚ್ಚಬೇಡ ಹಂಗೆ. ಏನಂತ ಹೊಡಿಬೇಕು?
ಏನ್ರಲ್ಲೂ ಹೊಡಿಬೇಡ.
ಎಂತ ಹೊಡಿಬೇಕು?
ಏನ್ರಲ್ಲೂ ಹೊಡಿಬೇಡ.
ಏಕೆ? ನೀನೇ ತಾನೇ ಹೇಳಿದ್ಯಾ ಹೊಡಿ ಅಂತ?
ಏಟಾಯ್ತದ, ಬೇಡ.
ಏಟಾಯ್ತದೆ, ನೀನು ತಪ್ಪು ಯಾಕೆ ಮಾಡ್ತೀಯಾ? ತಪ್ಪು ಯಾಕೆ ಮಾಡ್ತೀಯ ನೀನು? ನೀನೇ ಹೇಳಿರೋದಲ್ವ ತಪ್ಪು ಮಾಡಿದ್ರೆ ಹೊಡಿ ಅಂತ.
ಹ್ಮ್.
ಈಗ ಅವನು ಅಂತ ಅಂದಿದ್ಯಾ ತಾನೇ?
ಹಾ.
ಅದೇ ಹೊಡಿಬೇಕು ತಾನೇ? ಬೈ ಮಿಸ್ಟೇಕಾಗಿ ಅನ್ಬಿಟ್ಟ? ಬೈ ಮಿಸ್ಟೇಕ್ ಅನ್ಬಿಟ್ಟ? ಅಪ್ಪ ಅಂತ ಗೊತ್ತಾಗ್ದಲೇ ಅನ್ಬಿಟ್ಟ? ಹಾಂ, ಅಪ್ಪ ಅಂತ ಕರೆಕ್ಟ್, ಅಪ್ಪ ಅಂತ ಗೊತ್ತಾಗ್ದಲೇ ಅನ್ಬಿಟ್ಟ? ನಿಜ?
ಹ್ಮ್.
ನಿನ್ನ ಕ್ಷಮಿಸೋಣ ಹಂಗಾರೆ?
ಆ, ಯೋಚನೆ ಮಾಡ್ತೀನಿ ಇರು.
ಯೋಚನೆ ಮಾಡ್ತೀಯಾ? ಸರಿ, ಹಂಗೆ ಕ್ಷಮಿಸೋದು ಬೇಡ, ಕುಡಿಲಿ ಹೋಗ್ಲಿ. ಕ್ಷಮಿಸೋಣ ಅಂತ ನಾನು ಅನ್ಕೊಂಡ್ರೆ ಯೋಚನೆ ಮಾಡ್ತೀಯ ನೀನೇಯ?
ಕ್ಷಮಿಸು.
ಓಕೆ, ಇನ್ನೊಂದ್ಸಲ ತಪ್ಪು ಮಾಡಬೇಡ ಆಯ್ತಾ?
ಅದ್ರಲ್ಲಿ ಐತತ.
ಇನ್ನೊಂದ್ಸಲ ಹಂಗೆಲ್ಲ ಇದು ಮಾಡಬಾರ್ದು. ನೋಡ್ಕೊಂಡು ಮಾತಾಡ, ನೋಡ್ಕೊಂಡು ಮಾತಾಡಬೇಕು.
ಈಗ ಸಾರು ಹಾಕ್ತೀನಿ. ಆಗ್ಲ ಸಾನಾ?
ಬೇಡ ಬಿಡು.
ತೊಳಲ್ಲ.